ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our YouTube channel. Friends, ಇವತ್ತು ಗಂಡ ಹೆಂಡತಿ ಒಂದು ಪವಿತ್ರ ಸಂಬಂಧ ಎನ್ನುವುದ್ರ ಬಗ್ಗೆ ಒಂದು ಸಣ್ಣದಾಗಿ ಕಥೆಯನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಅದೊಂದು ಮಹಿಳಾ ಸಮಾಜ. ಅಲ್ಲಿನ ಸದಸ್ಯರಿಗೆ ಆಗಾಗ ಸಾಕಷ್ಟು ಹಲವಾರು ವಿವಿಧ ಕ್ಷೇತ್ರಗಳ ಪರಿಣಿತರಿಂದ ಉಪನ್ಯಾಸನ ಏರ್ಪಡಿಸ್ತಿರ್ತಾರೆ. ಅದೇ ರೀತಿ ಒಂದು ದಿನ ಒಬ್ಬ ವ್ಯಕ್ತಿತ್ವ ವಿಕಸನದ ತರಬೇತುದಾರ ಕೂಡ ಅಲ್ಲಿ ಬಂದಿರ್ತಾರೆ. ವಿಪರ್ಯಾಸ ಅಂತಂದರೆ ಫ್ರೆಂಡ್ಸಲ್ಲಿ ತರಗತಿ ಅಥವಾ ಉಪನ್ಯಾಸ ಆರಂಭ ಆದಾಗ ಎಲ್ಲ ಮಹಿಳಾ ಮಣಿಗಳು ಸಹ ತುಂಬ ಮೌನದಿಂದ ಕೂತಿರ್ತಾರೆ. ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಯಾವುದಾದರೂ ಒಂದು ಆಟ ಇರ್ಬೋದು, ಅಂದ್ ಅದಿರ್ಬೋದು, ಇದಿರ್ಬೋದು ಅಂತ ಚಿಂತಿಸ್ತಾ ಇರ್ತಾರೆ. ಆದರೆ ಉಪನ್ಯಾಸಕ ಯಾರಾದರೂ ಬನ್ನಿ ಎಂದು ಕರೆದಾಗ ಲತಾ ಎಂಬ ಮಧ್ಯ ವಯಸ್ಸಿನ ಮಹಿಳೆಯೊಬ್ಬರು ವೇದಿಕೆಗೆ ಬರ್ತಾರೆ. ವೇದಿಕೆಯಲ್ಲಿದ್ದ ಬೋರ್ಡಿನ ಮೇಲೆ ತಮಗೆ ನಿಮ್ಮ ಜೀವನದಲ್ಲಿ ಮುಖ್ಯವೆನಿಸಿದ ಇಪ್ಪತ್ತು ಹೆಸರುಗಳನ್ನು ಬರೆಯಿರಿ ಎಂದು ಉಪನ್ಯಾಸಕ ಹೇಳಿದ ನಂತರ ಲತಾ ಇಪ್ಪತ್ತು ಹೆಸರುಗಳನ್ನು ಬೋರ್ಡಿನ ಮೇಲೆ ಬರೀತಾಳೆ. ಅವುಗಳಲ್ಲಿ ಅವರ ನೆರೆಹೊರೆಯವರಾಗಿರ್ಬೋದು, ಸಹೋದ್ಯೋಗಿಗಳಾಗಿರ್ಬೋದು, ಅವರ ಕುಟುಂಬದ ಸದಸ್ಯರು, ಸಂಬಂಧಿಕರು, ಗೆಳೆಯ ಗೆಳತಿಯರು ಎಲ್ಲರ ಹೆಸರುಗಳು ಸಹ ಅದರಲ್ಲಿ ಅಡಕ ಆಗಿರುತ್ತೆ. ನಂತರ ಉಪನ್ಯಾಸಕ ಇವುಗಳಲ್ಲಿ ಯಾವುದಾದರೂ ನಾಲ್ಕು ಹೆಸರುಗಳನ್ನು ಅಳಿಸಲು ಹೇಳ್ತಾನೆ. ಲತಾ ನೆರೆಹೊರೆಯವರ ಹೆಸರನ್ನು ಅಳಿಸ್ತಾಳೆ. ಮತ್ತೆ ತಮಗೆ ಮುಖ್ಯ ಎನಿಸದ ಮೂರು ಹೆಸರುಗಳನ್ನು ಅಳಿಸಲು ಉಪನ್ಯಾಸಕ ಹೇಳ್ತಾರೆ. ಸಹೋದ್ಯೋಗಿಗಳ ಹೆಸರನ್ನು ಸಹ ಅವರು ಅಳಿಸ್ತಾರೆ. ಹೀಗೆ ಅಳಿಸುವ ಆಟ ಮುಂದುವರಿಯುತ್ತಲೇ ಕೊನೆಗೆ ಕೇವಲ ನಾಲ್ಕು ಹೆಸರು ಮಾತ್ರ ಬೋರ್ಡಿನ ಮೇಲೆ ಉಳಿತಾ ಹೋಗುತ್ತೆ. ಇದರಲ್ಲಿ ಹಾಜರಿದ್ದ ಸಂಪೂರ್ಣ ತರಗತಿ ಸ್ತಬ್ಧ ಆಗಿರತ್ತೆ. ಏಕಂತಂದ್ರೆ ಈ ಅಳಿಸುವ ಆಟ ಕೇವಲ ಲತಾಳಿಗೆ ಮಾತ್ರ ಸಂಬಂಧಿಸಿದ್ದಲ್ಲ ಎಂಬ ಅರಿವು ಎಲ್ಲರಲ್ಲೂ ಸಹ ಮೂಡತ್ತೆ. ಬೋರ್ಡ್ನ ಮೇಲಿದ್ದ ಕೊನೆಯ ನಾಲ್ಕು ಹೆಸರುಗಳಲ್ಲಿ ಲತಾಳ ತಂದೆ, ತಾಯಿ ಮತ್ತು ಗಂಡ ಹಾಗೂ ತನ್ನ ಏಕೈಕ ಮಗನ ಹೆಸರುಗಳಾಗಿದ್ದಾವೆ. ಈ ಹಂತದಲ್ಲಿ ತಮಗೆ ಪ್ರಮುಖ ಅನಿಸದ ಎರಡು ಹೆಸರುಗಳನ್ನು ಅಳಿಸಲು ಹೇಳಿದ ಉಪನ್ಯಾಸಕ. ಆಗ ಲತಾ ತನ್ನ ತಂದೆ ತಾಯಿಗಳ ಹೆಸರನ್ನು ಅತ್ಯಂತ ನೋವಿನಿಂದ ಅಳಿಸ್ತಾಳೆ. ಉಳಿದದ್ದು ಎರಡೇ ಹೆಸರುಗಳು, ಒಂದು ತನ್ನ ಗಂಡನದು, ಮತ್ತೊಂದು ತನ್ನ ಏಕೈಕ ಪುತ್ರನ ಹೆಸರು ಮಾತ್ರ. ಉಪನ್ಯಾಸಕ ದಯಮಾಡಿ ಇನ್ನೊಂದು ಹೆಸರನ್ನು ಅಳಿಸಿಬಿಡಿ ಎಂದು ಹೇಳಿಬಿಟ್ಟ. ಲತಾ ನಿಶ್ಚೇತಳಾಗ್ತಾಳೆ. ಕೈಗಳು ನಡುಗಲು ಆರಂಭಿಸ್ತಾವೆ. ದುಃಖ ಉಮ್ಮಳಿಸಿ ಬಂದು ಅಳಿಸುವ ಈ ಆಟದಲ್ಲಿ ಅಳುತ್ತಲೇ ಲತಾ ತನ್ನ ಮಗನ ಹೆಸರನ್ನು ಅಳಿಸಿ ಜೋರಾಗಿ ಅತ್ತು ಬಿಡ್ತಾಳೆ. ಲತಾಳನ್ನು ಆಕೆಯ ಕುರ್ಚಿಯಲ್ಲಿ ಕೂರಲು ಹೇಳ್ತಾರೆ ಶಿಕ್ಷಕ ಸಮಾಧಾನವನ್ನ ಪಡಿಸಿ. ನಿಮ್ಮ ಗಂಡನ ಹೆಸರನ್ನಷ್ಟೇ ಏಕೆ ಉಳಿಸಿಕೊಂಡಿದ್ದೀರಿ? ತಂದೆ ತಾಯಿ ತಮಗೆ ಜನ್ಮವಿತ್ತು ಸಾಕಿ ಸಲುಹಿದವರು, ಇನ್ನು ತಮಗಿರುವುದು ಒಬ್ಬನೇ ಮಗ.
ನೀವೇ ಜನ್ಮವಿತ್ತಿದ್ದೀರಿ. ಅವರು ಯಾರೂ ತಮಗೆ ಮತ್ತೆ ಸಿಗುವವರಲ್ಲ. ಆದರೆ ಬೇಕೆಂದರೆ ಬೇರೊಬ್ಬನನ್ನು ಗಂಡನನ್ನಾಗಿ ಪಡೆದು ಅವಕಾಶವಿದ್ದೇ ಇದೆ. ಆದರೂ ಯಾಕೆ ಹೀಗೆ ಅಂತ ಕೇಳಿದಾಗ ಇದೇ ತರಗತಿ ಲತಾ ಅವರ ಉತ್ತರಕ್ಕಾಗಿ ಕಾತುರದಿಂದ ಕಾಯ್ತಿರತ್ತೆ. ಲತಾ ಶಾಂತಳಾಗಿ ನಿಧಾನವಾಗಿ ಉತ್ತರಿಸ್ತಾರೆ, ಒಂದು ದಿನ ತಂದೆ ತಾಯಿ ತನ್ನನ್ನು ಬಿಟ್ಟು ಹೋಗುವವರು. ಮಗು ಕೂಡ ದೊಡ್ಡವನಾದ ಮೇಲೆ ತನ್ನ ಓದು, ಕೆಲಸ ಅಥವಾ ಇನ್ನಿತರ ಕಾರಣಗಳಿಗಾಗಿ ತನ್ನನ್ನು ಬಿಟ್ಟು ಹೋಗಬಹುದು. ಆದರೆ ಗಂಡ ಜೀವನದುದ್ದಕ್ಕೂ ತನ್ನ ಜೊತೆಗೆ ಇರುವವನು. ಇಡೀ ತರಗತಿ ಎದ್ದು ನಿಂತು ಚಪ್ಪಾಳೆ ತಟ್ಟಿತು. ಇದು ಕೇವಲ ಹೆಂಡತಿಯರಿಗಷ್ಟೇ ಅಲ್ಲ, ಗಂಡಂದಿರಿಗೂ ಅನ್ವಯ. ಅತಿ ಪವಿತ್ರವಾದ ಸಂಬಂಧವೆಂದರೆ ಅದು ಗಂಡ ಹೆಂಡತಿ ಸಂಬಂಧ ಮಾತ್ರ ಅಂದಾಗ ಇಡೀ ತರಗತಿ ಕಣ್ಣೀರಿನಿಂದ ತುಂಬಿ. ಹೌದು ಫ್ರೆಂಡ್ಸ್, ಪ್ರತಿಯೊಬ್ಬರ ಬದುಕಿನಲ್ಲಿ ಗಂಡ ಹೆಂಡತಿ ಸಂಬಂಧ ಅನ್ನೋದು ಅತಿ ಪವಿತ್ರವಾದ ಸಂಬಂಧ. ಯಾರ್ದು ಯಾರಿಗೆ ಆಗಿರಲಿ, ಇದ್ದಾಗ ಯಾರ ಬೆಲೆನೂ ಗೊತ್ತಾಗೋಲ್ಲ, ಕಳ್ಕೊಂಡ್ಮೇಲೆ ಪ್ರತಿಯೊಬ್ಬರ ಬೆಲೆನೂ ಗೊತ್ತಾಗೋದು ಫ್ರೆಂಡ್ಸ್. ಆದ್ದರಿಂದ ಕೇವಲ ಗಂಡಂದ್ರಿಗೆ ಅಂತ ಅಲ್ಲ, ಹೆಂಡತಿಯರಿಗೂ ಅಂತ ಅಲ್ಲ, ಇಬ್ಬರಲ್ಲೂ ಸಹ ಮನಸ್ತಾಪಗಳು ಎಲ್ಲರ ಬದುಕಲ್ಲೂ ಬರುತ್ತೆ. ಆದರೆ ಆ ಮನಸ್ತಾಪವನ್ನು ಸರಿಯಾದ ಸಮಯದಲ್ಲಿ ಸರಿಯನ್ನು ಮಾಡಿಕೊಂಡಾಗ ಮಾತ್ರ ಬದುಕು ಉತ್ತಮ ರೀತಿಯಲ್ಲಿ ಸಾಗಲಿಕ್ಕೆ ಸಹಾಯಕವಾಗುತ್ತೆ. ಸ್ನೇಹಿತರೆ, ಈ ಒಂದು ಕತೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೂ ಕತೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.